ಈ ಕನಸಿನ ಹೈವೇಯಲಿ ನೂರಾರು ಟರ್ನಿಂಗ್ ಇದೆ. ಆಸೆಗಳ ಹೈ ಸ್ಪೀಡಲಿ ಬ್ರೇಕ್ ಒಂದು ಬೇಕಾಗಿದೆ. ಈ ಲೈಫಿನ ರೈಫಲ್ಗೆ ಸೆನ್ಸ್ ಎಂಬ ಲೈಸೆನ್ಸ್ ಇದೆ. ಸ್ಮೈಲೆ ಸ್ಟೈಲ್ ಆದರೆ L V Geetanjali L K G ಪಾಸಾಗಲಿ.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ SupriyaBharath. ನಾವಿವತ್ತು ತಲಕಾಡಿನ ಪಂಚಲಿಂಗದ ದರ್ಶನದಲ್ಲಿದ್ದೀವಿ. ಈ ದೇವಸ್ಥಾನ ವೈದ್ಯನಾಥೇಶ್ವರ ದೇವಸ್ಥಾನ. ಹಾಗೆ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಂತಹ ಕೆತ್ತನೆಗಳನ್ನು ಕಾಲ ಕಾಲಕ್ಕೆ ಬೇಕಾದಂತಹ ರಾಜರುಗಳು ಇದನ್ನು ಕೆತ್ತನೆಯನ್ನು ಮಾಡಿದ್ದಾರೆ. ಆದರೆ ಇದರ ಮೊದಲ ಸ್ಥಾನವನ್ನು ಹೊಯ್ಸಳರು ಪಡೆದುಕೊಳ್ತಾರೆ. ಕರ್ನಾಟಕದಲ್ಲೇ ಇಂತಹ ಒಂದು ರೋಮಾಂಚನಕಾರಿ ಕೆತ್ತನೆಗಳನ್ನು ನಾವು ಇನ್ನೆಲ್ಲೂ ನೋಡೋದಕ್ಕೆ ಸಾಧ್ಯ ಇಲ್ಲ.
ಗಣಪತಿ ಇದು ತುಂಬಾ ವಿಶೇಷವಾದ ಗಣಪತಿ. ಗಣಪತಿಗೆ ಇಪ್ಪತ್ತೊಂದು ಅವತಾರ ಇರ್ತದೆ. ಒಂದು ಅವತಾರದಲ್ಲಿ ಸಿದ್ಧಿ ಬುದ್ಧಿ ಅಂದ್ಬಿಟ್ಟು ಮದುವೆ ಆಗಿರ್ತದೆ ಗಣಪತಿಗೆ. ಇದು ಸುಮಾರು ಒಂದೂವರೆ ಸಾವಿರ ವರ್ಷಗಳ ಹಿಂದಿನ ಗಣಪತಿ ಇದು. ಈ ಗಣಪತಿ ದರ್ಶನ ಮಾಡಿದ್ರೆ ನಿಮಗೆ ಇಪ್ಪತ್ತೊಂದು ಕಡೆ ಗಣಪತಿ ದರ್ಶನ ಮಾಡಿದಷ್ಟು ಫಲ ಇದೊಂದು ಗಣಪತಿಯಿಂದ ಸಿಗ್ತಕ್ಕಂಥದ್ದು. ತುಂಬಾ ವಿಶೇಷವಾದ ಗಣಪತಿ, ಶಕ್ತಿ ಗಣಪತಿ. ಕಿರಣ ಪಾತ್ರಮದ ಪೂರ್ಣಂದದಾತಿ ಮದವ್ಯವಸಾನೀತಿ.
ಹಾಗೆ ಪಂಚಲಿಂಗಗಳಲ್ಲೇ ಎರಡನೇ ದೇವಸ್ಥಾನವಾದಂತಹ ಪಾತಾಳೇಶ್ವರ ದೇವಸ್ಥಾನದಲ್ಲಿದ್ದೀವಿ. ಪಾತಾಳೇಶ್ವರ ಅಂದಿದ ತಕ್ಷಣ ಗೊತ್ತಾಗ್ಬೋದು ಅಂಡರ್ಗ್ರೌಂಡ್ ಅಂತ. ಈ ಒಂದು ಪಾತಾಳೇಶ್ವರ ದೇವಸ್ಥಾನ ಭೂಮಿಯಿಂದ ತನಗೆ ತಾನೇ ಉದ್ಭವವಾದಂತಹ ದೇವಸ್ಥಾನ. ಬನ್ನಿ, ಈ ದೇವಸ್ಥಾನ ಹೇಗಿದೆ ಅಂತ ನೋಡೋಣ.
ತುಂಬ ಬಿಸಿಲಿದೆ ಸುಪ್ರಿಯಾ, ತುಂಬ ಬಿಸಿಲಿದೆ, ಸಖತ್ ಮರಳಿದೆ, ನಡೆಯಕ್ಕೆ ಆಗ್ತಾ ಇಲ್ಲ.
ಭರತ್, ಈ ಮರಳಲ್ಲಿ ನಡೆಯೋದು ಎಷ್ಟು ಕಷ್ಟ ಗೊತ್ತಾ?
ಹೌದು
ಅದರಲ್ಲೂ ನಾವಂತೂ ವೇಟ್ ಇದ್ದೀವಿ, ನಮ್ಮ ಕಾಲ್ ಫುಲ್ ಒಳಗೆ ಹೋಗ್ತಾ ಇದೆ. ನಿಜವಾಗ್ಲೂ ಇಂಥ ಒಂದು ಸ್ಥಳದಲ್ಲಿ ಇಷ್ಟೊಂದು ಮರಳಿರೋದಕ್ಕೆ ಸಾಧ್ಯನಾ ಅನ್ಸುತ್ತೆ.
ನೋಡಿ ಸ್ನೇಹಿತರೆ, ನನಗೆ ಹಿಂದೆ ಹೋಗ್ತಾ ಇದೆ, ಹಿಂದೆ ನೋಡಿದ್ರೆ ಬಿದ್ದು ಮುಕ್ಳಿ ಹೊಡೆದೋಗ್ತಿತ್ತು.
ಸ್ನೇಹಿತರೆ, ನಿಮಗೆಲ್ಲ ಒಂದು ವಿಷಯ ಗೊತ್ತಾ? ಭರತ್ ಕೆಳಗೆ ಕಣ್ಣೇ ಕಾಣಿಸಲ್ಲ, ಎಲ್ಲಿ ಹೋದ್ರೂ ಬೀಳ್ತಾನೆ ಇರ್ತಾನೆ, ಎಲ್ಲಿ ಹೋದ್ರೂ ಅಲ್ಲಿ ನೋಡ್ತಾ ಇರ್ತಾನೆ, ಅದು ನೋಡಿದ್ರು ಆ ಗುಂಡಿಲಿ ಡಮ್ ಅಂತ ಬಿದ್ದಿರ್ತಾನೆ.
ಹೌದು ಸ್ನೇಹಿತರೆ, ನಾವೇನು ಪಾತಾಳೇಶ್ವರ ದೇವಸ್ಥಾನವನ್ನ ನೋಡಿದ್ವಿ, ಅದೇ ರೀತಿಯಾಗಿ ಮುಂದುವರೆದು ಬಂದ್ರೆ ನಾವು ವಿಷ್ಣು ದೇವಸ್ಥಾನವನ್ನ ನೋಡ್ತೀವಿ. ಪಾತಾಳೇಶ್ವರ ದೇವಸ್ಥಾನದ ಹಾಗೆ ಶಿವಲಿಂಗವನ್ನ ಹೊಂದಿದೆ, ಆದ್ರೆ ಈ ಒಂದು ಶಿವಲಿಂಗ ಐದು ಫೀಟ್ ಎತ್ತರದಲ್ಲಿದೆ. ಹಾಗೆ ನೀವು ಇದೇ ರೀತಿಯಾಗಿ ಮುಂದೆ ತೆರಳ್ತೀರಾ ಅಂದ್ರೆ ನಾವು ಮರಳೇಶ್ವರ ದೇವಸ್ಥಾನಕ್ಕೆ ತೆರಳಬಹುದು. ಮರಳೇಶ್ವರ ದೇವಸ್ಥಾನದ ಒಂದು ಕತೆ ಏನಂದ್ರೆ, ಬ್ರಹ್ಮ ಸರಸ್ವತಿಯನ್ನ ಸೃಷ್ಟಿ ಮಾಡ್ತಾನೆ. ಹಾಗೆ ಆ ಬ್ರಹ್ಮ ಸರಸ್ವತಿಯನ್ನ ಸೃಷ್ಟಿ ಮಾಡಿದ್ಮೇಲೆ ಸರಸ್ವತಿಯನ್ನೇ ಮದುವೆ ಆಗ್ಬೇಕು ಅಂತ ಅಂದ್ಕೊಳ್ತಾನೆ. ನಮ್ಮ ಒಂದು ಜೀವಿತದಲ್ಲಿ ಯಾರು ಸೃಷ್ಟಿ ಮಾಡಿರ್ತಾರೋ ಅವರು ಒಂದು ತಂದೆಯ ಸ್ಥಾನವನ್ನ ಪಡೆದುಕೊಳ್ತಾರೆ. ಅದಕ್ಕೆ ಸಿಟ್ಟುಗೊಂಡಂತಹ ಸರಸ್ವತಿ ಜಿಂಕೆ ರೂಪದಲ್ಲಿ ಬಂದು ಬ್ರಹ್ಮನನ್ನ ಸಂಹಾರ ಮಾಡ್ತಾಳೆ. ಈ ರೀತಿಯಾದಂಥ ಒಂದು ಕತೆ ನಡೆದಾಗ ಶಿವ ಬ್ರಹ್ಮನನ್ನ ಮತ್ತೆ ಸೃಷ್ಟಿ ಮಾಡ್ತಾನೆ. ಆ ಸೃಷ್ಟಿ ಮಾಡಿದಂತಹ ಒಂದು ಜಾಗದಲ್ಲಿ ಬ್ರಹ್ಮ ಮತ್ತು ಸರಸ್ವತಿ ಮದುವೆ ಆಗ್ತಾರೆ. ಆ ಒಂದು ಮದುವೆ ಆದಂತಹ ಸ್ಥಳದಲ್ಲಿ ಉದ್ಭವವಾದಂತಹ ಶಿವಲಿಂಗವನ್ನ ಮರಳೇಶ್ವರ ದೇವಸ್ಥಾನ ಅಂತ ಕರಿತೀವಿ. ಹಾಗೆ ನೀವು ಆ ಪಂಚಲಿಂಗೇಶ್ವರ ದೇವಸ್ಥಾನಗಳನ್ನ ನೋಡ್ಕೊಂಡು ನೆಕ್ಸ್ಟ್ ಬರ್ಬೇಕಾಗಿರೋದೇ ಕಾಡಿನ ಕಾವೇರಿ ನದಿಗೆ ಬಂದು ಆಟ ಆಡಿಲ್ಲ ಅಂದ್ರೆ ಹೆಂಗೆ ಹೇಳ್ರಿ.
L O V Geetanjali L K G ಪಾಸಾಗಲಿ, L I F E ಎಕ್ಸಾಮಲಿ ನೋವೆಲ್ಲ ಫೇಲಾಗಲಿ, ಉಸಿರ ಬಸಿರ ಒಳಗು ಹೊರಗು.